ಹಲೋ ಫ್ರೆಂಡ್ಸ್, ನಮಸ್ತೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಅಣ್ಣೆ ಸೊಪ್ಪಿಂದ ಮಸ್ಸೊಪ್ಪು ಮಾಡೋಣ. ನೋಡಿ, ಅಣ್ಣೆ ಸೊಪ್ಪು ಇದೀಗ ಸೀಸನ್ ಸಿಗುತ್ತೆ ಸೊಪ್ಪಿನವ್ರ ಹತ್ರ ಎಲ್ಲ. ಇದು ನಾನು ಒಂದು ದೊಡ್ಡದು ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ. ಬಿಡಿಸಿ ಕ್ಲೀನಾಗಿ ತೊಳೆದು ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಳ್ಳೋಣ. ಇದು ನೋಡಿ, ಬೇರೆ ರೀತಿ ಬೇಳೆ ಹಾಕದೆ ಇದು ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಹಳ್ಳಿ ಸ್ಟೈಲಲ್ಲಿ. ಇವರು ಹಳ್ಳಿ ಕಡೆ ಎಲ್ಲ ಇದು ಈ ರೀತಿಯೂ ಮಾಡ್ತಾರೆ. ಅಣ್ಣೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ನೂರು ಗ್ರಾಮ್ ಅಷ್ಟು ಕಡಲೆಕಾಯಿ ಬೀಜನ ಸ್ವಲ್ಪ ಹುರ್ಕೋಬೇಕು, ಜಾಸ್ತಿ ಹುರಿಬಾರ್ದು. ಜಸ್ಟ್ ಸಿಪ್ಪೆ ಹೋಗುವಷ್ಟು. ನೋಡಿರಿ, ಕಲರ್ ಬಂದಿಲ್ಲ, ಬೆಳ್ಳಗೆ ಇದೆ. ಸಿಪ್ಪೆ ಹೋಗುವಷ್ಟು ಹುರ್ಕೊಳ್ಳಿ ಸಾಕು. ಇಲ್ಲಿ ಒಂಚೂರು ಹುಣಸೆಹಣ್ಣು ಹಾಕ್ತಿದ್ರು ನಡೆಯುತ್ತೆ, ಸ್ವಲ್ಪ ಜಾಸ್ತಿ ಹಾಕಬೇಡಿ. ಒಂದು ಸ್ವಲ್ಪ ನೋಡಿ, ಒಂದು ಎರಡು ಪೀಸಷ್ಟು ತೊಗೊಂಡಿದ್ದೀನಿ ಹುಣಸೆಹಣ್ಣು, ಸ್ವಲ್ಪ ತೊಗೊಳ್ಳಿ. ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು, ಒಂದು ಚಿಕ್ಕದೊಂದು ಬೆಳ್ಳುಳ್ಳಿ, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ, ಸಣ್ಣದಾದರೆ ಒಂದು ಎರಡು ಟೊಮೆಟೊ, ದೊಡ್ಡದಾದರೆ ಒಂದು ಟೊಮೆಟೊ, ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅಣ್ಣೆ ಸೊಪ್ಪನ್ನ ಕಟ್ ಮಾಡ್ಕೊಳ್ಳೋಣ ನಾವೀಗ. ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೊಪ್ಪನ್ನ. ಒಂದು ಕಟ್ ತೊಗೊಂಡಿದ್ದೆ, ಸ್ವಲ್ಪ ದೊಡ್ಡದಿತ್ತು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಇದು ಒಂದು ನೂರು ಗ್ರಾಮ್ ಅಷ್ಟಿದೆ ಕಡಲೆಕಾಯಿ ಬೀಜ. ಇದು ಜಸ್ಟ್ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಳ್ಳೋಣ, ನೈಸ್ ಪೌಡ್ರ್ ಬೇಡ, ಜಸ್ಟ್ ತರ್ತರಿ ಒಂದು ಸುತ್ತು. ನೋಡಿ ಫ್ರೆಂಡ್ಸ್, ಜಸ್ಟ್ ಒಂದೇ ಒಂದು ಸುತ್ತು ಹಾಕಿರೋದು, ಫುಲ್ ನೈಸ್ ಆಗಬಾರ್ದು, ಒಂದು ಸುತ್ತು ಹಾಕ್ಕೊಳ್ಳಿ. ನೋಡಿ, ಹಾಗೆ ಇದೆ, ಸ್ವಲ್ಪ ಬೀಜನೂ ಹಾಗೆ ಇದೆ, ತರ್ತರಿಯಾಗಿದೆ ಅಷ್ಟೇ. ನೈಸ್ ಬೇಡ, ಚೆನ್ನಾಗಿರಲ್ಲ. ಪಾತ್ರೆ ಎಲ್ಲಾದರೂ ಬೇಯಿಸ್ಕೊಳ್ಳಿ, ಬೇಳೆ ಹಾಕ್ತಿಲ್ವಲ್ಲ, ಕಡಲೆಕಾಯಿ ಬೀಜ ಬೇಗ ಬೇಯುತ್ತೆ. ಕುಕ್ಕರಲ್ಲಾದರೆ ಒಂದು ವಿಜಿಲ್ ಹಾಕ್ಸ್ಕೊಳ್ಳಿ. ಇಲ್ಲಿ ನೋಡಿ, ನಾವು ಮಾಡ್ತಾ ಇರೋ ಸಾಂಬಾರಿಗೆ ಒಂದು ಕಾಲು ಲೀಟ್ರ್ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನಾನು, ಕಾಲು ಲೀಟ್ರ್ ಸಾಕು. ನೋಡಿರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ ಜೀರಿಗೆ, ಸಾಕು. ಈಗ ಇದು ಕಡಲೆಕಾಯಿ ಬೀಜ ಏನು ಪುಡಿ ಮಾಡ್ಕೊಂಡಿದ್ದೀವೋ ಇದನ್ನು ಸೇರಿಸ್ಕೊಳ್ಳೋಣ. ಬೀಜ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟಿದೆ, ಒಂದು ಬೆಳ್ಳುಳ್ಳಿ, ಒಂದು ಸಣ್ಣದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ದೊಡ್ಡದಾದರೆ ಒಂದು ಟೊಮೆಟೊ, ಸಣ್ಣದಾದರೆ ಎರಡು, ಅಷ್ಟೇ ಒಟ್ಟಿಗೆ ಸೇರಿಸ್ಕೊಂಬಿಡೋಣ. ಈಗ ನೋಡಿ, ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಚಿದ್ದೀನಿ. ಈಗ ಸೊಪ್ಪು ಸೇರಿಸ್ಕೊಳ್ಳೋಣ. ಸೊಪ್ಪು ಸೇರಿಸ್ಕೊಂಡು ಜಸ್ಟ್ ಒಂದು ವಿಜಿಲ್ ಸಾಕು, ಜಾಸ್ತಿ ಬೇಡ. ನೋಡಿ ಫ್ರೆಂಡ್ಸ್, ಸೊಪ್ಪೆಲ್ಲ ಸೇರಿಸ್ಕೊಂಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಟ್ಟು ಒಂದೇ ಒಂದು ವಿಜಿಲ್ ಸಾಕು, ಯಾಕಂದರೆ ಕಡಲೆಕಾಯಿ ಬೀಜ ಸೊಪ್ಪಲ್ವ, ಒಂದು ವಿಜಿಲ್ ಸಾಕು. ಓಪನ್ ಮಾಡೋಣ. ನೋಡಿ, ಬೆಂದಿದೆ. ಕಾಲು ಲೀಟ್ರ್ ಹಾಕಿದೆ ನೀರು. ಮಸ್ಕೊಳ್ಳೋಣ ಈಗ. ನೋಡಿ, ನೀರೆಲ್ಲ ಬಗ್ಸ್ಕೊಂಬಿಡೋಣ. ನೀರು ಬಗ್ಸೋಣ, ಇಲ್ಲಾಂದರೆ ನೈಸ್ ಆಗಲ್ಲ. ಮಿಕ್ಸಿಗೆ ಹಾಕೋದು ಬೇಡೋಣ, ಇದು ಕೋಲಲ್ಲೇ ಮಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಕಲ್ಲುಪ್ಪು. ಸೊಪ್ಪು ಸಾರಿಗೆಲ್ಲ ಸೊಪ್ಪು ಪಲ್ಯಕ್ಕೆ ಯಾವಾಗಲೂ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಬೇಕಾದರೆ ನಂತರ ಹಾಕ್ಕೊಳ್ಳೋಣ. ಸೊಪ್ಪಿನಲ್ಲಿ ಉಪ್ಪಿನ ಅಂಶ ಇರುತ್ತೆ. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ.
ಒಂಚೂರು ಹುಣಸೆಹಣ್ಣು, ಜಸ್ಟ್ ಒಂದೇ ಒಂದು ಸ್ವಲ್ಪ, ಜಾಸ್ತಿ ಹಾಕಬೇಡಿ. ಟೊಮೆಟೊ ಹಾಕಿದ್ದೀವಲ್ವ, ಒಂಚೂರು ಹಾಕ್ಕೊಳ್ಳಿ, ಒಂದು ತುಂಬ ಅಷ್ಟು. ಮಸಿಯೋ ಕೋಲಿಂದ ಮಸ್ಕೊಳ್ಳೋಣ. ರುಬ್ಬುದು ಮಿಕ್ಸಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಮಸ್ತ್ ಬಿಡಿ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಫ್ರೆಂಡ್ಸ್, ಈ ರೀತಿ ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಒಂದ್ಸರಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಯಾವಾಗಲೂ ಬೇಳೆ ಹಾಕ್ಬಿಟ್ಟೆ ಮಾಡ್ತೀವಲ್ವ, ಬಟ್ ನೈಸ್ ಮಾಡಬೇಡಿ, ತರ್ತರಿ ಮಾಡಿ ಮಾಡಿ ಹಾಕಿ ಕಡಲೆಕಾಯಿ ಬೀಜನ. ಜಾಸ್ತಿನೂ ಹುರಿಬಾರ್ದು, ಜಸ್ಟು ಸಿಪ್ಪೆ ಹೋಗುವಷ್ಟು, ಅರ್ಧ ಆದರೆ ಸಾಕು. ನೋಡಿ ಫ್ರೆಂಡ್ಸ್, ಆಗಿದೆ, ಮಸ್ಕೊಂಡಿದ್ದೀನಿ ನೋಡಿ. ಇದು ನೋಡಿ, ಇದೇ ನೀರು ಸೇರಿಸ್ಕೊಳ್ಳೋಣ. ಸೊಪ್ಪು ಯಾವಾಗಲೂ ಅಷ್ಟೇ ಮೇಲಿನ ನೀರು ಹಾಕಬೇಡಿ, ಸೊಪ್ಪು ಬೆಂದಿರುತ್ತಲ್ವ ಅದೇ ನೀರನ್ನ ಹಾಕ್ಕೊಳ್ಳಿ ಸಾಕು. ಮೇಲಿನ ನೀರು ಹಾಕಬೇಡಿ, ಚೆನ್ನಾಗಿರಲ್ಲ. ರೆಡಿ ಆಯಿತು ನೋಡಿ. ಒಂದು ಎರಡು ಮೂರು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಾಸಿವೆ ಸಿಡಿದಿದೆ. ಸಣ್ಣದೊಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದಷ್ಟು ಕರ್ಬೇವಿನ ಸೊಪ್ಪು, ಒಂದು ನಾಲ್ಕೈದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಈ ಸಣ್ಣ ಈರುಳ್ಳಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಸಣ್ಣ ಈರುಳ್ಳಿ ಯಾವಾಗಲೂ ಚೆನ್ನಾಗಿರುತ್ತೆ. ಸೊಪ್ಪಿಗೆ ಒಂದು ಸ್ವಲ್ಪ ಒಂದಿಷ್ಟು ಒಂದು ಹಿಡಿಯಷ್ಟು ಬೇಯಿಸ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗಾಗಲಿ. ನೋಡಿ ಫ್ರೆಂಡ್ಸ್, ಸಾಕು, ಕೆಂಪಗಾಗಿದೆ. ಸ್ಟವ್ ಆಫ್ ಮಾಡೋಣ. ನೋಡಿ, ಸಾಕಿಷ್ಟ ಆದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾವಾಗಲೂ ಮಸೊಪ್ಪು ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಸೇರಿಸ್ಕೊಳ್ಳೋಣ ಈಗ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ನಾಟಿ ಸ್ಟೈಲಲ್ಲಿ ಇದು ಕಡಲೆಕಾಯಿ ಬೀಜ ಮತ್ತು ಇದು ಅಣ್ಣೆ ಸೊಪ್ಪು ಹಾಕ್ಬಿಟ್ಟು ಮಾಡಿರೋದು ಮಸೊಪ್ಪು ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಒಂದ್ಸರಿ ನೀವು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಹಾಕಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. Okay, thank you friends.